ಹಾಯ್ ಮಕ್ಕಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದಿಲೀಪ್ ಸರ್. ಇವತ್ತು ಒಂದು ವಿಶೇಷ ಮೂಲಕ ಬಂದಿದ್ದೀನಿ. ಇವತ್ತೇನಪ್ಪ ಅಂದರೆ ಸೈನಿಕ್ ಸ್ಕೂಲ್ ಎಕ್ಸಾಮ್ ಪರೀಕ್ಷೆ ಇದೆ. ಆ ಸಿಲೆಬಸ್ ಹೆಂಗೆ ಓದಬೇಕು, ಯಾವ ಥರ ಓದಬೇಕು ಮಕ್ಕಳ, ನಿಮಗೆ ಇವತ್ತ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. So J G M Academy YouTube channel ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲಾಗಿದ್ದರೆ ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಷನ್ ಅನ್ನು ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ಪ್ರತಿಯೊಂದು ಇನ್ಫಾರ್ಮೇಷನು ನಾವು ಕೊಡ್ತಾ ಇರ್ತೀವಿ. ಯಾಕೆಂದರೆ ನೀವು ಪ್ರತಿಯೊಂದು ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಬಂದಾಗ ಏನಾರೋ ಒಂದು ವಿಶೇಷತೆ ಇರುತ್ತೆ. ಆಮೇಲೆ ಮುಂದೆ ಯಾವುದೇ ಎಕ್ಸಾಮ್ಗಳಾಗಲಿ, ಯಾವುದೇ ನೋಟಿಫಿಕೇಶನ್ ಆಗಲಿ, ಯಾವುದೇ ಥರದ ಏನಾದ್ರು ಚೇಂಜಸ್ ಇದ್ದರೆ, ಯಾವುದೇ ಥರದ ಎಕ್ಸಾಮ್ ಡೇಟ್ ಎಕ್ಸ್ಟೆಂಡ್ ಆಗಿದ್ದರೆ, ಪ್ರತಿಯೊಂದು ಏನು ಮಾಡಬೇಕು, ಯಾವ ಥರ ನೀವು ಅದನ್ನು ಪ್ರಿಪೇರ್ ಮಾಡ್ಕೋಬೇಕು, ಯಾವ ಥರ ನೀವು ಅದನ್ನು ಅಪ್ಲಿಕೇಶನ್ನ ಫಿಲ್ ಮಾಡಬೇಕು, ಪ್ರತಿಯೊಂದು ನಾವು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ J J M Academy YouTube channel ಯಾರೆಲ್ಲ ನೋಡ್ತಾ ಇದ್ದೀರಾ ಮಕ್ಕಳ, ನೀವು ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ನ ಮಕ್ಕಳ. ಓ ಈ ಇವತ್ತ ಸೈನಿಕ್ ಸಿಲೆಬಸ್ ಹೇಳೋಕ್ಕಿಂತ ಮುಂಚೆ ಜೆ ಜೆ ಎಂ ಅಕಾಡೆಮಿಯಲ್ಲಿ summer vacations summer vacation start ಆಗ್ತಾ ಇದೆ, ಬೇಸಿಗೆ ಶಿಬಿರ. ನಾವು ಲಾಸ್ಟ್ ಇಯರು ಅಂದ ಆಚೆ ಎಲ್ಲ ಮಾಡಿದ್ದೀವಿ. ತುಂಬ ಮಕ್ಳುಗಳು ಒಂಬತ್ತರಿಂದ ಹತ್ತನೇ ಕ್ಲಾಸ್ಗೆ ಹೋಗ್ತಿದ್ರಲ್ಲ, ಅವ್ರು ಎಸ್ ಎಲ್ ಸಿಗೆ ಒಂಬತ್ತನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ಗೆ ಹೋಗೋ ಮಕ್ಳುಗಳು ಈ ಏಪ್ರಿಲ್ ಐದರಿಂದ ಮೇ ಮೂವತ್ತರ ತನಕ ಸಮ್ಮರ್ ವೆಕೇಶನ್ ಇರುತ್ತೆ. ಬೆಳ್ಳೂರು ಕ್ರಾಸು ಮತ್ತು ಬೆಂಗಳೂರು ಎರಡು ಕಡೆ ಇರುತ್ತೆ. ನೀವು ಸಮ್ಮರ್ ವೆಕೇಶನ್ ಅಟೆಂಡ್ ಮಾಡಿದ್ರೆ ನೀವು ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತಾರು ಆ ಹೊತ್ತಿಗೆ ನೀವು ತುಂಬ ಎಕ್ಸ್ಪೋರ್ಟ್ ಆಗ್ತೀರಾ. ಇನ್ನು ಟೀಚರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಜೂನ್ ಮಾಡೋಕ್ಕಿಂತ ಮುಂಚೆಲೇ ನೀವು ಎಲ್ಲ ಇನ್ಫಾರ್ಮೇಷನ್, ಸೈನ್ಸು, ಮ್ಯಾಥ್ಸು ನೋಡಿ, ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ಇಂಗ್ಲೀಷು, ಹಿಂದಿ ಎಲ್ಲ ಸಬ್ಜೆಕ್ಟು ಮಾಡ್ಕೊಡ್ತೀವಿ. ಕನ್ನಡ, ಇಂಗ್ಲೀಷು, ಹಿಂದಿ ಗ್ರಾಮರ್ ವೈಸ್ ಮಾಡ್ಕೊಡ್ತೀವಿ. ಸೋಷಿಯಲು ಮತ್ತು ಮ್ಯಾಥ್ಸು, ಸೈನ್ಸು ನಿಮಗೆ ಸಬ್ಜೆಕ್ಟ್ನ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಮತ್ತು ಯಾವ ಥರ ಪ್ಯಾಟ್ರನ್ ಇರುತ್ತೆ ಹತ್ತನೇ ತರಗತಿಗೆ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಮತ್ತು ಏಕಲವ್ಯ ನವೋದಯ ಕೋಚಿಂಗ್ ಸಮ್ಮರ್ ವೆಕೇಶನು ಮಾಡ್ತಾ ಇದ್ದೀವಿ. ನೀವು ಬೇಕಾದ್ರೆ ಬೆಳ್ಳೂರು ಕ್ರಾಸ್, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬೆಳ್ಳೂರು ಕ್ರಾಸ್ ಅಲ್ಲಿ ಬಂದು ನೀವು ಭೇಟಿ ಆಗ್ಬೋದು. ಮತ್ತು ಬೆಂಗಳೂರು ವಿಜಯನಗರದಲ್ಲೂ ಇದೆ ನಮ್ಮ ಸೆಂಟ್ರು. ಸೊ ಇಲ್ಲಿಗೂ ಬಂದು ನೀವು ಭೇಟಿ ಆಗ್ಬೋದು. ಸೊ ಎರಡು ಕಡೆನೂ ನಡೆಯುತ್ತೆ. ದಯವಿಟ್ಟು ಯಾರೆಲ್ಲ ನೀವು ಅಡ್ಮಿಷನ್ ಆಗಬೇಕು, ಯಾರೆಲ್ಲ ನೀವು ಇನ್ಫಾರ್ಮೇಷನ್ ತಗೋಬೇಕು, ದಯವಿಟ್ಟು ಇಲ್ಲಿ ಕೆಳಕಂಡ ನಂಬರ್ಗಳಿಗೆ ಕಾಲ್ ಮಾಡಿ. ಯಾಕೆಂದರೆ ನಿಮ್ಗೆ ಯಾವುದೇ ಥರ ಮಾಹಿತಿ ಎನಿ ಟೈಮ್ ನಿಮಗೆ ಸಿಗುತ್ತೆ ಅಂತ ನಾನು ಹೇಳ್ತಾ ಮುಂದೆ ಹೋಗ್ತೀನಿ. ಸೊ ಮಕ್ಕಳ, ಕೊನೆಗೆ ಬರೋಣ. ಸೈನಿಕ್ ಎಕ್ಸಾಮ್ ಮುಂದೆ ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲ, ಅನಾ ಆಗುತ್ತೆ ಇನ್ನು ಶೀಘ್ರದಲ್ಲೇ. ಸೊ ಅದಕ್ಕಿಂತ ಮುಂಚೆ ಏನೆಲ್ಲ ಇದೆ ಸೈನಿಕ್, ಯಾವ ಥರ ಓದಬೇಕು, ನವೋದಯಗೂ ಮತ್ತು ಸೈನಿಕ್ಗೂ ಏನು ಡಿಫ್ರೆನ್ಸು, ಯಾವುದೇ ಒಂದು ಇನ್ಫಾರ್ಮೇಷನ್ ಆಗಲಿ ಮಕ್ಕಳ, ಈ ವರ್ಷ ಆಲ್ರೆಡಿ ಹೋಗ್ತಾ ಇದ್ದೀರಾ, ಯಾವುದೋ ಕನ್ಫ್ಯೂಸ್ ಮಾಡ್ಕೊಬೇಡಿ. ಸೈನಿಕ್ನ ನೀವು ಓದ್ತಾ ಇದ್ದೀರಾ ಅಂದರೆ ನೀವು ಒಂದು ಸ್ವಲ್ಪ ಶ್ರಮ ಬೀಳಲೇಬೇಕು. ಶ್ರಮ ಬಿದ್ದರೆ ನಿಮಗೆ ಫಲ, ಶ್ರಮ ಬಿದ್ದಿಲ್ಲ ಅಂದರೆ ಯಾವುದೇ ಥರ ಫಲ ಸಿಗೋದಿಲ್ಲ ನಿಮ್ಗೆ, ಆ್ಯಸ್ ಯೂಶಲಿ ಗೊತ್ತಿದೆ. ಮಕ್ಕಳ ಒಂದು ವಿಚಾರ ಹೇಳ್ತೀನಿ, ಯಾರೇ ಕಷ್ಟ ಬಿದ್ದು ಪ್ರಯತ್ನ ಪಡಲಿ ಅವ್ರಿಗೆ ಸಕ್ಸಸ್ ಅಂತೂ ಖಂಡಿತ. ಸೊ ಅದಕ್ಕೆ ನೀವು ಯಾರೆಲ್ಲ ಓದ್ತಾ ಇದ್ದೀರಾ, ಇನ್ನು ಶೀಘ್ರದಲ್ಲೇ ಇದೆ ಸೈನಿಕ್ ಸ್ಕೂಲು, ಆರಾಮ್ ಆರಾಮ್ಸೆ ಸೀಟ್ ತಗೋಬೋದು. ಸೊ ಕೊಡಗು ಆ್ಯಂಡ್ ಬಿಜಾಪುರಲ್ಲಿ ಎರಡು ಕಡೆ ಇದೆ, ಇನ್ನು ಮೂರು ಕಡೆ ಆ್ಯಂಡ್ ಎರಡೆರಡು ಇದೆ ಸೈನಿಕ್ ಶಾಲೆ ಇನ್ಫಾರ್ಮೇಷನ್ನು. ಸೊ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಎಲ್ಲೆಲ್ಲಿದೆ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ಸಿಲೆಬಸ್ಸಿಗೆ ಬರೋಣ. ನೋಡಿ ಮಕ್ಕಳ, ಮ್ಯಾಥಮೆಟಿಕ್ಸ್ ಇಂಪಾರ್ಟೆಂಟ್. ಮ್ಯಾಥಮೆಟಿಕ್ಸಲ್ಲಿ ಐವತ್ತು ಕ್ವಶನ್ಸ್ ಬರ್ತವೆ, ಇಂಟು ತ್ರೀ ಮಾಡಿದ್ರೆ ನೂರೈವತ್ತು ಮಾರ್ಕ್ಸಿಗೆ ನಿಮಗೆ ಪೇಪರ್ ಇರುತ್ತೆ, ಓಕೆನಾ? ಅದೇ ಥರ ಇನ್ನೊಂದು ಯಾವುದು ಅಂದರೆ ಕನ್ನಡ. ಸೊ ಇದು ನೀವು ಸೆಲೆಕ್ಟ್ ಮಾಡ್ಕೊಂಡ ಎಕ್ಸಾಮು ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟು ಇಂಗ್ಲೀಷು ಅಥವಾ ಕನ್ನಡ ಸೆಲೆಕ್ಟ್ ಮಾಡ್ತಾರೆ. ಇಂಗ್ಲೀಷ್ ತಗೊಂಡ್ರೆ ಇಂಗ್ಲೀಷ್ ಗ್ರಾಮರ್ ಇರುತ್ತೆ, ಕನ್ನಡ ತಗೊಂಡ್ರೆ ಕನ್ನಡ ಗ್ರಾಮರ್ ಇರುತ್ತೆ. ಓಕೆ ಮಕ್ಕಳ, ಇಂಗ್ಲೀಷ್ ತಗೊಂಡ್ರೆ ಇಂಗ್ಲೀಷ್ ಗ್ರಾಮರ್ ಇರುತ್ತೆ, ಕನ್ನಡ ತಗೊಂಡ್ರೆ ಕನ್ನಡ ಮಾರ್ಕ್ಸ್ ಇರುತ್ತೆ. ಇದು ಇಪ್ಪತ್ತೈದು ಕ್ವಶನ್ ಕೊಡ್ತಾರೆ, ಇದು ಟೂ ಮಾರ್ಕ್ಸು ಐವತ್ತು ಮಾರ್ಕ್ಸಿಗೆ ಕೊಡ್ತಾರೆ. ಎಷ್ಟು? ಐವತ್ತು ಮಾರ್ಕ್ಸಿಗೆ ಕೊಡ್ತಾರೆ. ನೆಕ್ಸ್ಟ್ ಜನರಲ್ ನಾಲೆಜ್ ನಿಮ್ಗೆ ಇದ್ರ ಬ್ರೀಫಾಗಿ ನೆಕ್ಸ್ಟ್ ಪೇಜಲ್ಲಿ ಹೇಳ್ತೀನಿ ಯಾವ ಥರ ಸಿಲೆಬಸ್ ಇದೆ, ಏನೇನು ಕೊಡ್ತಾರೆ, ಏನೇನೆಲ್ಲ ಕೇಳ್ಬೋದು, ಯಾವ ಥರ ಕ್ವಶನ್ ಇರ್ತಾರೆ ಅಂತ, ಓಕೆನಾ? ಇದು ಇಪ್ಪತ್ತೈದು ಮಾರ್ಕ್ಸಿಗೆ ಎರಡು ಕೊಡ್ತಾರೆ, ಇದು ಐವತ್ತು ಮಾರ್ಕ್ಸಿಗೆ ಕೊಡ್ತಾರೆ ಮಕ್ಕಳ. ಓಕೆ, ನೆಕ್ಸ್ಟ್ ಜನರಲ್ ನಾಲೆಜು ಇಪ್ಪತ್ತೈದು questions into two fifty marks, ಓಕೆನಾ? ಸೊ ಹಿಂಗೆ ನೋಡ್ತಾ ನೋಡ್ತಾ ಸೊ ಟೋಟಲ್ ನೂರಿಪ್ಪತ್ತೈದು ಕ್ವಶನ್ನು ಸೊ ಮುನ್ನೂರು ಮಾರ್ಕ್ಸಿಗೆ ಮಕ್ಕಳ ಕೊಡ್ತಾರೆ, ಓಕೆನಾ? ಎಷ್ಟು ಟೋಟಲ್ ಟೋಟಲ್ ಮಾರ್ಕ್ಸ್ ಎಷ್ಟಿರೋದು? ಮುನ್ನೂರು ಮಾರ್ಕ್ಸಿಗಿದೆ. ಸೊ ಮಕ್ಕಳ, ನೀವು ಎಕ್ಸಾಮ್ನ ಅಟೆಂಡ್ ಮಾಡೋದಲ್ಲ, ಎಕ್ಸಾಮ್ನ ಹೇಗೆ ಬರಿಬೇಕು, ಹೇಗೆ time management ಹೇಗೆ ಮಾಡ್ಬೇಕು ನೋಡಿ, time management ಹೇಗೆ ಮಾಡಬೇಕು, ಅದರ ಇನ್ಪುಟ್ಸ್ ಏನು ಅಂದರೆ ಇನ್ಸ್ಟ್ರಕ್ಷನ್ ಏನಿದೆ, ನೀವು ಎಲ್ಲ ಕ್ವಶನ್ಸು ಅಟೆಂಡ್ ಮಾಡಬೇಕಾ ಮಾಡಬಾರ್ದ, ಮಾಡಿದರೆ ಒಳ್ಳೇದಾ ಒಳ್ಳೇದಲ್ವಾ? ಈಗ ನಿಮಗೆ ಆಲ್ರೆಡಿ ಎಲ್ಲ ಕಡೆನೂ ಟ್ರೈನಿಂಗ್ ತೊಗೊಂಡಿದ್ದೀರಾ, ಸೊ ನಿಮ್ಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಮುನ್ನೂರು ಕ್ವಶನು ಅಟೆಂಡ್ ಮಾಡಿ ಸರ್, ಟೋಟಲ್ ನೂರ ಇಪ್ಪತ್ತೈದು ಕ್ವಶನ್ ಅಟೆಂಡ್ ಮಾಡಿದ್ರೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಸೊ ನೆಗೆಟಿವ್ ಇದೆಯಾ, ಸೊ ನೆಗೆಟಿವ್ ಇಲ್ವಾ, ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಮಕ್ಕಳ ಎಷ್ಟೋ ಜನ ನೆಗೆಟಿವ್ ಇದೆ ಅಂದ್ಬಿಟ್ಟು ಬರೀ ಐವತ್ತು ಕ್ವಶನ್ ಅಟೆಂಡ್ ಮಾಡ್ಬರ್ತಾರೆ. ಮಕ್ಕಳ ಮುಂದೆ ಹೇಳ್ತೀನಿ, ನೆಗೆಟಿವ್ ಇದೆಯಾ ಇಲ್ವಾ ಅಂತ ನಿಮ್ಗೆ ಹೇಳ್ತೀನಿ, ನೀವು ಹೇಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ. ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ಇನ್ಪುಟ್ಸ್ನ ತಗೊಳ್ಳಿ. ಎಕ್ಸಾಮ್ ಸೆಂಟರ್ ಹೆಂಗಿರುತ್ತೆ, ಟೈಮ್ ಡ್ಯೂರೇಷನ್ ಎಷ್ಟಿರುತ್ತೆ, ಟೈಮ್ ಡ್ಯೂರೇಷನ್ is important. ನೀವು ಸುಮ್ಮನೆ ಹೋಗ್ಬಿಟ್ಟು ನೂರ ಇಪ್ಪತ್ತೈದು ಕ್ವಶನ್ ಕೊಟ್ಟಾರೆ ಅಂದ್ಬಿಟ್ಟು ಸುಮ್ಮನೆ ಟಿಕ್ಕಾಗಿ ಬರೋಕ್ಕಾಗಲ್ಲ. ಪ್ರತಿಯೊಂದಕ್ಕೂ ನೀವು ಚೆಕ್ ಮಾಡಬೇಕು, ಮೈಂಡ್ ಓಡಿಸ್ಬೇಕು, ಥಿಂಕ್ ಮಾಡಬೇಕು. ಮ್ಯಾಥಮೆಟಿಕ್ಸ್ನ ಪ್ರ ಎಕ್ಸಸೈಸ್ ಲಾಸ್ಟ್ ಪೇಜಲ್ಲಿ ಇದ್ಕೊಟ್ಟಿರ್ತಾನೆ, ಎಕ್ಸಸೈಸ್ ಇದ್ರದ ಪ್ರಾಕ್ಟೀಸ್ ಪೇಪರ್ನ, ಅದು ಪ್ರಾಕ್ಟೀಸ್ ಮಾಡಬೇಕು. ಈ ನಮ್ಮ ಮಿಕ್ಕಿದವೆಲ್ಲ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ, ಅದನ್ನು ಹೇಗೆ ಬಿಡಿಸ್ಬೇಕು. ನೀವೆಲ್ಲ ಓದಿದೆ ಖಂಡಿತ, ಆದರೆ ಆಬ್ಜೆಕ್ಟಿವ್ ಟೈಪಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ, ಕರೆಕ್ಟಾ? ಮ್ಯಾಥಮೆಟಿಕ್ಸ್ನ ನೀವು ಪ್ರಾಕ್ಟೀಸ್ ಮಾಡೇ ಬರೀಬೇಕು. ಇನ್ನು Kannada, general knowledge, intelligence, general intelligence ಇವೆಲ್ಲ ನಿಮಗೆ ಫಿಫ್ಟಿ ಪರ್ಸೆಂಟು. ಎರಡು ನಾಲ್ಕು ಆಪ್ಷನ್ ಇದ್ದರೆ ಎರಡನ್ನ ಆರಾಮ್ಸೆ ರಿಮೂವ್ ಮಾಡ್ಬೋದು. ಇನ್ನು ಉಳ್ಕೊಂಡಿದ್ದು ನಾಲ್ಕರಲ್ಲಿ ಎರಡನ್ನ ಆರಾಮ್ಸೆ ರಿಮೂವ್ ಮಾಡ್ಬೋದು, ಓಕೆನಾ? ಇನ್ನು ಎರಡು ಆಪ್ಷನ್ ಇರುತ್ತೆ. ಆ ಎರಡು ಆಪ್ಷನ್ನ ಒಂದು ನಿಮಗೆ ಯಾವಾಗಲೂ ಹೇಳ್ತಾ ಇರುತ್ತೆ ಇದೇ ಇರ್ಬೋದು ಅಂತ ಸೆವೆಂಟಿ ಫೈವ್ ಪರ್ಸೆಂಟ್. ಇನ್ನೊಂದು ಆಪ್ಷನು ಇದು ಮೇ ಬಿ ಇರ್ಬೋದು ಅಂತ, ಓಕೆನಾ? ನಿಮ್ಗೆ ಯಾವುದು ಸೆವೆಂಟಿ ಫೈವ್ ಪರ್ಸೆಂಟ್ ಹೇಳುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಬಿಟ್ಟು ಬನ್ನಿ, ಓಕೆನಾ? ಯಾವುದೇ ಕ್ವಶನ್ನ ನೀವು ಬಿಡ್ಕೂಡ್ದು. ಏನಕ್ಕೆ ಯಾಕೆ ಬಿಡ್ಕೂಡ್ದು ಸರ್? ಯಾವ ಕ್ವಶನ್ ಬಿಡ್ಬೇಡಿ ಅಂತೀರಾ, ನೂರ ಇಪ್ಪತ್ತೈದು ಅಟೆಂಡ್ ಮಾಡಿ ಅಂತೀರಾ, ನಮ್ಗೆ ಗೊತ್ತೇ ಇರಲ್ಲ ಆನ್ಸರು, ಯಾಕೆ ಸರ್ ಹಿಂಗೆ ಹೇಳ್ತಾ ಇದ್ದೀರಾ ಅಂತ ನೀವು ನಮ್ಮನ್ನ ಕ್ವಶನ್ ಮಾಡ್ಬೋದು. ಯಾಕೆ ಅಂತ ಈಗ ಹೇಳ್ತೀನಿ ನೋಡಿ ಮಕ್ಕಳ. ಇದು ಎಕ್ಸಾಮು ನಿಮ್ಗೆ ಎಲ್ಲರಿಗೂ ಆಲ್ರೆಡಿ ಗೊತ್ತಾಗಿದೆ, ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಅಂದರೆ ಒಂದು ಕ್ವಶನ್ ಕೊಟ್ಟಿರ್ತಾನೆ, ಎ ಬಿ ಸಿ ಡಿ ಅಂತ ಆಬ್ಜೆಕ್ಟ್ ಇರುತ್ತೆ. ಸೊ ನಿಮಗೆ ಓಮ್ E C O M R C T ಇರುತ್ತೆ. ಸೊ ಇಲ್ಲಿ A one two three four ಇಲ್ಲಿ ಹಿಂಗೆ ರೌಂಡ್ ಮಾರ್ಕ್ ಕೊಟ್ಟಿರ್ತಾನೆ. ನೀವು ಸರಿಯಾದ ಆನ್ಸರ್ಗೆ ಕ್ಲೀನಾಗಿ ಫಿಲಪ್ ಮಾಡಬೇಕು, ತುಂಬ ಕ್ಲೀನ್ ಇಂಕ್ನ ಬಾಲ್ ಪಾಯಿಂಟ್ ಪೆನ್ನಲ್ಲಿ, ಓಕೆನಾ? ಹಿಂಗೆ ಹಿಂಗೆ ಹೀಗೆ ಹೀಗೆ, ಓಕೆನಾ? ಈ ಥರ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ನೀವು ಪ್ರಾಕ್ಟೀಸ್ ಮಾಡಬೇಕು ಬಿಫೋರ್. ನೇಮ್ನ ಹೇಗೆ ಫಿಲಪ್ ಮಾಡಬೇಕು, ನೇಮ್ನ ಹೇಗೆ ಫಿಲಪ್ ಮಾಡಬೇಕು, ರೋಲಿಂಗ್ ರೋಲ್ಸ್ ರಿಜಿಸ್ಟರ್ ನಂಬರ್ನ ಹೇಗೆ ಫಿಲಪ್ ಮಾಡಬೇಕು, ಓಕೆ? ಎಲ್ಲ ಇನ್ಸ್ಟ್ರಕ್ಷನ್ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಮಾಡ್ಕೊಡ್ತೀನಿ, ಯಾವ ಥರ ಫಿಲಪ್ ಮಾಡಬೇಕು, ಹೇಗೆ ಫಿಲಪ್ ಮಾಡಬೇಕು, ಎಕ್ಸಾಮ್ಗೆ ಹೋದ್ಮೇಲೆ ಏನೇನೆಲ್ಲ ರೆಡಿ ಇರಬೇಕು, ಏನು ತೊಗೊಂಡಿರಬೇಕು, ಬಿಫೋರ್ ಹೋಗೋಕ್ಕಿಂತ ಮುಂಚೆ ನಾವು ಯಾವ ಥರ ಎಚ್ಚೆತ್ಕೋಬೇಕು, ದೂರ ಇದ್ದರೆ ಎಕ್ಸಾಮ್ ಸೆಂಟ್ರು ನಾವು ಏನು ಮಾಡಬೇಕು, ಪ್ಲಾನ್ ಏನು ಮಾಡ್ಕೋಬೇಕು, ಅಪ್ಪ ಅಮ್ಮ ನಿಮ್ಮ ತಂದೆ ತಾಯಿಗಳು ಯಾವ ಥರ ಕರ್ಕೊಂಡೋಗಿ ಮಕ್ಕಳಿಗೆ ವಿಶ್ರಾಂತಿ ತಗೋ ಮೈಂಡ್ನ ಫ್ರೀಯಾಗಿಡಬೇಕು, ಎಕ್ಸಾಮ್ ಬಿಫೋರು ಯಾವ ಥರ ನೀವು ಮೈಂಡ್ನ ಕೂಲಾಗಿ ಇಟ್ಕೊಂಡು ಹೋಗಿ ಅಟೆಂಡ್ ಮಾಡಬೇಕು, ಲಾಸ್ಟು ಎಕ್ಸಾಮ್ ಡೇಟ್ ಅನೌನ್ಸ್ ಆದಕ್ಕೆ ಯಾವ ಥರ ಓದಬೇಕು, ಏನು ಸ್ಟ್ರಾಟಜಿ ಮಾಡಬೇಕು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ನೋಡಿ ಮಕ್ಕಳ, ಟೋಟಲ್ ಡ್ಯೂರೇಷನು ಎರಡೂವರೆ ಗಂಟೆ. ಅಂದರೆ ಎರಡೂವರೆ ಗಂಟೆ ಮೀನ್ಸ್ ಎಷ್ಟು? ಒನ್ ಅವರ್ಗೆ ಅರವತ್ತು ನಿಮಿಷ, ಎರಡು ಅವರ್ಗೆ ನೂರಿಪ್ಪತ್ತು ನಿಮಿಷ, ಎರಡು ಟೂ ಆ್ಯಂಡ್ ಹಾಫ್ ಅನ್ ಅವರ್ಗೆ ಎಷ್ಟು? ಒನ್ ಫಿಫ್ಟಿ ಮಿನಿಟ್ಸ್. ಅಂದರೆ two and half an hour ಇರುತ್ತೆ. ನೂರೈವತ್ತು ಕ್ವಶನ್ಸ್ ಇರುತ್ತೆ. ನಾನು ಹೇಳಿದ್ನಲ್ಲ ಎಲ್ಲಾನು ಅಟೆಂಡ್ ಮಾಡ್ಬೇಕಾ ಅಟೆಂಡ್ ಮಾಡುವಂತ. ಈಗ ಪಾಯಿಂಟಿಗೆ ಬರ್ತೀನಿ ನೋಡಿ ಮಕ್ಕಳ. ನೋ ನೆಗೆಟಿವ್ ಮಾರ್ಕ್ಸ್ ಅಂದರೆ ಎಲ್ಲ ಎಕ್ಸಾಮ್ಗಳಲ್ಲೂ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದ್ರೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ನಾಲ್ಕು ರಾಂಗ್ ಆನ್ಸರ್ ಮಾಡಿದ್ರೆ ಒಂದು ಮಾರ್ಕ್ಸ್ನ ಕಳೀತಾರೆ. ಅಂದರೆ one point two five competitive ಎಕ್ಸಾಮ್ಗೆ ಇರುತ್ತೆ. ಡಿಪೆಂಡ್ ಅಪಾನ್ ಒಂದೊಂದು ಎಕ್ಸಾಮ್ಗೆ ಒಂದೊಂದು ಥರ ಇರುತ್ತೆ. ನಿಮಗೆ ನೋ ನೆಗೆಟಿವ್ ಮಾರ್ಕ್ಸ್ ಇದೆ. ಅದರಿಂದ ನೀವು ಏನು ಮಾಡಬೇಕು?
ಎಲ್ಲ ಕ್ವಶನ್ ಅಟೆಂಡ್ ಮಾಡ್ಬೇಕು, ಗೊತ್ತಿಲ್ಲ ಅಂದ್ರೂ ಅಟೆಂಡ್ ಮಾಡಿ ಬನ್ನಿ, ಅದು ಸರಿಯಾಗ್ಬೋದು. ನೆಗೆಟಿವ್ ಮಾರ್ಕ್ಸ್ ಇಲ್ವಲ್ಲ ನಿಮಗೆ. ಅಂದಾಜು ನೂರ ಇಪ್ಪತ್ತೈದು ಕ್ವಶನ್ಗೆ ನೂರು ಗೊತ್ತಿರುತ್ತೆ, ರೈಟ್ ಹಾಕ್ತೀರಾ ಪಕ್ಕ, ನೂರ ರೌಂಡ್ ರೌಂಡ್ ಮಾರ್ಕ್ ಹಾಕ್ಬಿಟ್ಟು ಬರ್ತೀರಾ. ಇನ್ನು ಇಪ್ಪತ್ತೈದು ಗೊತ್ತಿಲ್ಲ ಸರ್, ನಾವು ಏನು ಮಾಡೋಣ, ನಂಗೆ ಗೊತ್ತಿಲ್ಲ ಅಂತ ಬರ್ತೀರಾ. ಸೊ ಸರ್ ಇದು ಹಾಕುವ ಹಾಕ್ದಲೇ ಬಂದ್ಬಿಡ್ತೀರಾ. ಇಪ್ಪತ್ತೈದರಲ್ಲಿ ಸಪೋಸ್ ನೀವು ಇಪ್ಪತ್ತೈದರಲ್ಲಿ ನೀವು ಹಾಕಿದ್ರಿ, ನೆಗೆಟಿವ್ ಮಾರ್ಕ್ಸ್ ಇಲ್ಲ, ಹಾಕಿದ್ರಿ ಅನ್ಕೊಳ್ಳಿ, ಹದಿಮೂರು ಸರಿ ಆಗ್ಬಿಟ್ಟು ಯಾರು ಕೊಡ್ತಾರೆ ಮಾರ್ಕ್ಸ್ನ? ಮ್ಯಾಥ್ಸಲ್ಲಿ ಐದು ಸರಿಯಾಗಿತ್ತು ನೀವು ಹಾಕಿದ್ದು ಅನ್ಕೊಂಡ್ರೆ ಮೂರು ಹದಿನೈದು ಮಾರ್ಕ್ಸ್ ಎಕ್ಸ್ಟ್ರಾ ಬತ್ತು. ಇನ್ನು ಮಿಕ್ಕಿ ಸಬ್ಜೆಕ್ಟಲ್ಲಿ ಉಳ್ಕೊಂಡಿದೆ ಎಷ್ಟು? ಹದಿಮೂರಲ್ಲಿ ಏಳು ಎಂಟು ಉಳ್ಕೊತ್ತು ಅಲ್ಲ, ಐದು ಅಂದರೆ ಎಂಟು ಉಳ್ಕೊತ್ತು, ಎರಡು ಮಾರ್ಕ್ಸ್ ಅಂದರೆ ಎಷ್ಟು? ಹದಿನಾರು ಮಾರ್ಕ್ಸ್ ಟೋಟಲ್ ಎಷ್ಟಾಯಿತು? ಈ ಮಾರ್ಕ್ಸ್ನ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಅದಕ್ಕೆ ಯಾರೆಲ್ಲ ಸೈನಿಕ ಎಕ್ಸಾಮ್ ಬರಿತಾ ಇದ್ದೀರಾ ಮಕ್ಕಳ, ನೀವು ಒಂದು ಕ್ವಶನು ಬಿಟ್ಕೊಡ್ದು, ಗೊತ್ತಿರಲಿ ಗೊತ್ತಿಲ್ಲದೆ ಹೋಗ್ಲಿ, ಎಲ್ಲ ಕ್ವಶನು ಅಟೆಂಡ್ ಮಾಡ್ಬಿಟ್ಟು ಬನ್ನಿ, ಯಾವುದೇ ಕಾರಣಕ್ಕೂ ಬಿಟ್ಕೊಡ್ದು. ನಿಮಗೆ ಗ್ರೇಸ್ ಮ ಈ ಥರ ಯಾವ್ದಾರ ಆಬ್ಜೆಕ್ಟಿವ್ ನೀವು ಹಾಕಿದ್ದೇ ರೈಚ್ ಆಗಿದ್ದಲ್ಲಿ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ಇವಾಗ ಸಿಲೆಬಸ್ ನೋಡೋಣ. ಇದು ಇಂಪಾರ್ಟೆಂಟ್ ಮಕ್ಕಳ, ನೋ ನೆಗೆಟಿವ್ ಮಾರ್ಕ್ಸ್, ಯಾವುದೇ ಥರದ ನೆಗೆಟಿವ್ ಮಾರ್ಕ್ಸ್ ಇಲ್ಲ, ನೀವು ಅಟೆಂಡ್ ಮಾಡಿ. ನೆಕ್ಸ್ಟ್ ಯಾವ ಲ್ಯಾಂಗ್ವೇಜಲ್ಲಿ ಕೊಡ್ತಾರೆ ಅಂತ ಮಕ್ಕಳ, ನಮಗೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ನೋಡಿ ಇಷ್ಟೆಲ್ಲ ಲ್ಯಾಂಗ್ವೇಜಲ್ಲೆಲ್ಲ ಕೊಡ್ತಾರೆ ನೋಡಿ. ಇಷ್ಟು ಕನ್ನಡ, ಹಿಂದಿ, ಇಂಗ್ಲೀಷ್, ಬೆಂಗಾಲಿ, ಗುಜರಾತ್, ಅಸಾಮಿ, ಮಲಯಾಳಮು, ಮರಾಠಿ, ಒಡಿಯಾ, ಪಂಜಾಬಿ, ತಮಿಳು, ತೆಲುಗು, ಉರ್ದು ಇದರಲ್ಲೆಲ್ಲ ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಮೇಜರ್ ಬರೋದು ಕನ್ನಡ ಅಥವಾ ಇಂಗ್ಲೀಷ್. ಓಕೆನಾ? ಇವೆರಡು ಭಾಷೆಯಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಎಕ್ಸಾಮ್ ಅಪ್ಲಿಕೇಶನ್ ಹಾಕಿರ್ತಾರೆ, ಇಂಗ್ಲೀಷ್ ಸೆಲೆಕ್ಟ್ ಮಾಡಿದ್ರೆ ಇಂಗ್ಲೀಷ್ ಗ್ರಾಮರ್ ಬರುತ್ತೆ, ಕನ್ನಡ ಸೆಲೆಕ್ಟ್ ಮಾಡಿದ್ರೆ ಕನ್ನಡ ಗ್ರಾಮರ್ ಬರುತ್ತೆ. ಓಕೆನಾ? ನೀವು ಯಾವುದನ್ನ ಸೆಲೆಕ್ಟ್, ಯಾವ ಮೀಡಿಯಮ್ನ ಸೆಲೆಕ್ಟ್ ಮಾಡ್ತೀರಾ ಆ ಎಕ್ಸಾಮ್ ಬರುತ್ತೆ ಮಕ್ಕಳ. ಓಕೆ, ಮ್ಯಾಥಮೆಟಿಕ್ಸ್ ಏನಲ್ಲ, ಐವತ್ತು ಕ್ವಶನ್ ಇಂಟು ಮೂರು ಮಾರ್ಕ್ಸ್, ನೂರೈವತ್ತು ಮಾರ್ಕ್ಸಿಗೆ ಕೊಡ್ತಾರೆ. ಯಾವುದನ್ನು ಬಿಡಬೇಡಿ, ಗೊತ್ತಿರಲಿ ಗೊತ್ತಿಲ್ಲ, ನಲ್ವತ್ತು ಗೊತ್ತಿತ್ತು ಇನ್ನು ಹತ್ತು ಗೊತ್ತಿಲ್ಲ ಸರ್, ರೈಟ್ ಹಾಕ್ಬಿಟ್ಟು ಬನ್ನಿ, ರೌಂಡ್ ಮಾರ್ಕ್ ಮಾಡಿ ಬನ್ನಿ, ನಿಮಗೆ ಮಾರ್ಕ್ಸ್ ಸಿಗುತ್ತೆ. ರೈಟ್ ರೈಟ್ ಆಗ್ಬಿಟ್ರೆ, ನೀವು ಹಾಕಿದ್ದೆ ರೈಟ್ ಆಗ್ಬಿಟ್ರೆ ಯಾವುದೇ ಕಾರಣಕ್ಕೂ ನೂರೈವತ್ತು ಕ್ವಶನು ಬಿಡ್ಕೊಡ್ದು, ಅಟೆಂಡ್ ಮಾಡಿ, ಮಸ್ಟ್ ಆ್ಯಂಡ್ should attend ಮಾಡಿ. ಅದಕ್ಕಿಂತ ಮುಂಚೆ ಟೈಮಿಂಗ್ಸ್ನ ನೋಡ್ಕೊಳ್ಳಿ ಮಕ್ಕಳ. ನೀವು ಟೆಸ್ಟ್ ಪೇಪರ್ನ ಈಗಲೇ ಕುಂತ್ಕೊಂಡು ಡ್ಯೂರೇಷನ್ ನೋಡ್ಕೊಳ್ಳಿ, ಎಷ್ಟಕ್ಕೆ ಎಷ್ಟು ಟೈಮ್ ಕೊಡಬೇಕು, ಮ್ಯಾಥಮೆಟಿಕ್ಸ್ಗೆ ಎಷ್ಟು ಟೈಮ್ ಕೊಡಬೇಕು, ಕನ್ನಡ ಲ್ಯಾಂಗ್ವೇಜ್ ಆಗಿರೋ ಕನ್ನಡ, ಇಂಗ್ಲೀಷ್ ಲ್ಯಾಂಗ್ವೇಜ್ ಇಂಗ್ಲೀಷು, ಜ ಜಿ ಕೆಗೆ ಎಷ್ಟು ಕೊಡಬೇಕು, ಇಂಟೆಲಿಜೆನ್ಸ್ಗೆ ಜನರಲ್ ಇಂಟೆಲಿಜೆನ್ಸ್ಗೆ ಎಷ್ಟು ಮಾರ್ಕ್ಸ್ ಕೊಡಬೇಕು, ದಯವಿಟ್ಟು ನೋಡ್ಕೊಳ್ಳಿ. ಎಷ್ಟು ಟೈಮಿಂಗ್ಸ್ ಎಲ್ಲಕ್ಕೂ ಟೈಮಿಂಗ್ಸ್ ಒಂದು ಫಿಕ್ಸ್ ಮಾಡ್ಕೊಳ್ಳಿ. ಹಂಗಾದ್ರೆ ಅದೇ ಟೈಮ್ ಅಷ್ಟೇ ಟೈಮಿಂಗ್ಸ್ ಕೊಡಬೇಕು ಅಂತಲ್ಲ, ಒಂಚೂರು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ. ಓಕೆನಾ? ಒಂದು ಸ್ವಲ್ಪ ಆಗ ಸಿಂಪಲ್ ಇದ್ದರೆ ಮ್ಯಾಥಮೆಟಿಕ್ಸ್ ಎಕ್ಸಾಂಪಲು ಎರಡೂವರೆ ಗಂಟೆಲಿ ಏನೋ ಅಂತ ಟೈಮಿಂಗ್ ತೊಗೊಂಡಿದ್ರಿ, ಒನ್ ಅವರ್ ತೊಗೊಂಡಿದ್ರಿ ಅನ್ಕೊಳ್ಳಿ ಎಕ್ಸಾಂಪಲು, ನಿಮಗೆ ನಲವತ್ತೈದು ನಿಮಿಷ ಮುಗೀತು, ಖುಷಿ. ಮಿಸ್ ಆಗಿ ಒಂದು ಕಾಲು ಅವರ್ ಮುಗೀತು, ಆಗ ನೀವು ಇವಕ್ಕೆ ಟೈಮ್ ಒಂಚೂರು ಫಾಸ್ಟಾಗಿ ಅಟೆಂಡ್ ಮಾಡಬೇಕಾಗುತ್ತೆ. Time is important. Time ಡ್ಯೂರೇಷನ್ನ ನೋಡಿಕೊಂಡು ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಒಂದೊಂದು ಭಾಗಕ್ಕೆ ಪಾರ್ಟ್ ಒನ್ ಪಾ ಈ ನಾಲ್ಕು ಭಾಗಗಳಿಗೆ ಎಷ್ಟು ಟೈಮ್ ಕೊಡಬೇಕು ನೀವು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಮ್ಯಾಥಮೆಟಿಕ್ಸ್ ಬಂದರೆ natural numbers, L C M, unitary method, fraction, ನೋಡಿ, ಇಷ್ಟೆಲ್ಲ ಇದೆ. ಏನು ಇವೆಲ್ಲ ಏನು ಅಂತ ಕಷ್ಟ ಇಲ್ಲ, ನೀವು ಪ್ರಾಕ್ಟೀಸ್ ಮಾಡಿರ್ಬೇಕಷ್ಟೆ. ನೋಡಿ, ಎಲ್ಲ ನೋಡ್ಕೊಳ್ಳಿ, ನಾನು ಒಂದೆಲ್ಲನೂ ಹೇಳ್ತೀನಿ. Natural, L C M, unitary method, fraction, ratio proportion, profit and loss, simplification, average, percentage, area, perimeter, simple interest, line and angles, complementary and supplementary, next conversion units, Roman numerals, type of angles, circles, volume and cubes, perimeter and composite, plane and figures, decimal, speed time, speed and time, operation numbers, tempera- temperature, arranging of the fractions. ಇಷ್ಟೆಲ್ಲ ಮ್ಯಾಥಮೆಟಿಕ್ಸ್ ಸಿಲೆಬಸ್ ಇದೆ. ದಯವಿಟ್ಟು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತೀರಾ, ಯಾರಿಗೆಲ್ಲ ಗೊತ್ತಿಲ್ಲ, ಇವಾಗಲೂ ಟೈಮ್ ಮಿಂಚಿದೆ, ಟೈಮ್ ಇದೆ. ದಯವಿಟ್ಟು ಇದನ್ನೆಲ್ಲ ಈ ಈ ಮ್ಯಾಥಮೆಟಿಕ್ಸ್ ಸಿಲೆಬಸ್ಸಲ್ಲಿ ದಯವಿಟ್ಟು ಫೋಕಸ್ ಮಾಡಿ. ನೂರೈವತ್ತು ಮಾರ್ಕ್ಸ್ ಇದೆ ಮಕ್ಕಳ, ಯಾರು ಕೊಡ್ತಾರೆ ನೂರೈವತ್ತು ಮಾರ್ಕ್ಸ್? ಮ್ಯಾಥಮೆಟಿಕ್ಸ್ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೂ ಕಷ್ಟ ಇಲ್ಲ, ಈಸಿ ಇದೆ ತುಂಬ. ಸೊ ಅದಕ್ಕೆ ನಾನು ಹೇಳ್ತೇನೆ, ಮ್ಯಾಥಮೆಟಿಕ್ಸ್ ಯಾವ to focus. Okay, next next language ಮಕ್ಕಳ. ಇದರಲ್ಲಿ ನಾನು ಹೇಳಿದೆ, ಕರ್ನಾಟಕದಲ್ಲಿ ಆಲ್ಮೋಸ್ಟ್ ತೊಗೊಳ್ಳೋದು ಕನ್ನಡ ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್. ನೀವು ಕನ್ನಡ ಲ್ಯಾಂಗ್ವೇಜ್ ತೊಗೊಂಡ್ರೆ ಕನ್ನಡ ಗ್ರಾಮರ್ ಕೊಡ್ತಾರೆ, ಇಂಗ್ಲೀಷ್ ತೊಗೊಂಡ್ರೆ ಇಂಗ್ಲೀಷ್ ಗ್ರಾಮರ್ ಕೊಡ್ತಾರೆ. ಇಂಗ್ಲೀಷ್ ಗ್ರಾ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ comprehension passage, preposition, articles, vocabulary, verb and types, confusing words, questions tags, types of sentence, tense forms, kinds of nouns, kinds of pronouns, correct spelling, order the word sentence, sentence formation, antonyms, synonyms, adjective, interjection, idiom and phrases, collection nouns, numbers, gender, adverbs, rhythm words, sing singular and plurals. Okay, ಇದು ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ. ಕನ್ನಡದಲ್ಲಿ ಕನ್ನಡ ಗ್ರಾಮರ್ ಇರುತ್ತೆ ಮಕ್ಕಳ. ಓಕೆನಾ? Next general knowledge. General knowledge ಅಂದ್ರೆ ಏನು? ನಿಮಗೆಲ್ಲ ತುಂಬ ಕಾಂಪ್ಲಿಕೇಟೆಡ್ ಕೇಳಲ್ಲ. ನೋಡಿ, ಇಲ್ಲಿ ಹೇಳ್ತೀನಿ. ಸೈಂಟಿಫಿಕ್ ಡಿವೈಸ್ ಡಿವೈಸ್ ಬಗ್ಗೆ ಕೇಳ್ತಾರೆ, ಯೂನಿಟ್ಸ್ ಬಗ್ಗೆ ಕೇಳ್ತಾರೆ. ನೋಡಿ, ಐಕಾನ್ ಸಿಂಬಲ್ಸು, ಈ ನ್ಯಾಷನಲ್ಲು ನ್ಯಾಷನಲ್ ಎಂಬಲ್ಸು, ಸ್ಪೋರ್ಟ್ಸು, ಅನಿಮಲ್ಸ್ ಬಗ್ಗೆ. ನಮ್ಮದೆಲ್ಲ ನ್ಯಾಷನಲ್, ರಾಷ್ಟ್ರದ ಹುಲಿ ಯಾವುದು, ರಾಷ್ಟ್ರದ ಪ್ರಾಣಿ ಯಾವುದು, ಅಥವಾ ಸಾರಿ ಹುಲಿ ಅಂತ ರಾಷ್ಟ್ರದ ಪ್ರಾಣಿ ಯಾವುದು, ಸಾರಿ ಮಕ್ಕಳ, ಆಮೇಲೆ ರಾಷ್ಟ್ರದ ಮರ ಯಾವುದು, ಓಕೆ, ಈ ಥರ ಟ್ರೀ ಯಾವುದು, ನ್ಯಾಷನಲ್ ಟ್ರೀ ಯಾವುದು, ಈ ಥರ ಕ್ವಶನ್ಸ್ ಕೇಳ್ತಾರೆ. So next major religions of India, elementary awareness of founders, places, origins, ಅಂದರೆ ಬುದ್ಧ ಯಾರು ಹುಟ್ಟ, ಬೌದ್ಧ ಧರ್ಮನ ಯಾರು ಹುಟ್ಟಾಕಿದ್ದು, ಜೈನ ಧರ್ಮ ಯಾರು ಹುಟ್ಟಾಕಿದ್ದು, ಆ ಥರ ಎಲ್ಲ ಕೆಲವೊಂದು ಕ್ವಶನ್ಸ್ ಕೇಳ್ತಾರೆ. ಆರ್ಟ್ ಆ್ಯಂಡ್ ಕಲ್ಚರ್, ಮ್ಯೂಸಿಕ್ಕು, ಆಮೇಲೆ ಫೋಕ್ ಡ್ಯಾನ್ಸು, ರಿವೆನ್, ಇವೆಲ್ಲ ಒಂದು ಸೇಮ್ ಸಿಂಪಲ್ ಕ್ವಶನ್ಸು. ನಿಮ್ಗೆ ನೆಕ್ಸ್ಟ್ ಕ್ವಶನ್, ಈ ನೆಕ್ಸ್ಟ್ ಇದರಲ್ಲಿ ಎಲ್ಲನೂ ನಾನು ಹೇಳ್ತೀನಿ ಯಾವ ಥರ ಕ್ವಶನ್ಸ್ ಕೇಳಿದ್ದಾರೆ ಅಂತ. ನಿಮಗೆ ಒಂದು ಬಿಡಿ ಬಿಡಿಯಾಗಿ ಹೇಳ್ತೀನಿ. ನಿಮಗೆಲ್ಲ ಐದನೇ ಕ್ಲಾಸ್ ಹೋಗ್ತಾ ಇದ್ದೀರಾ, ನಿಮಗೆಲ್ಲ ತುಂಬ ಕಾಂಪ್ಲಿಕೇಟೆಡ್ ಕೇಳಲ್ಲ, ಆದರೆ ನಿಮ್ಮ ಏಜಿಗೆ ಅದು ಕಾಂಪ್ಲಿಕೇಟೆಡು. ಯಾವುದೇ ಮನುಷ್ಯ ಆಗಲಿ ಮಕ್ಕಳ, ಪ್ರಾಕ್ಟೀಸ್ ಮಾಡ್ದಲ್ಲೇ ಓದ್ದಲ್ಲೇ ಎಲ್ಲದೂ ಕಾಂಪ್ಲಿಕೇಟೆಡೇ. I A S ಮಾಡಿ, ಕೆ ಎ ಎಸ್ ಮಾಡಿ, ಪಿ ಎಸ್ ಐ ಮಾಡಿ, ನವೋದಯ ಎಕ್ಸಾಮ್ ಬರೀರಿ, ಸೈನಿಕ್ಸ್ ನೀವು ಬರಿತಾ ಇದ್ದೀರಾ ಇದನ್ನು ಬರೀರಿ, ಟೆಂತ್ ಎಕ್ಸಾಮ್ ಬರೀರಿ, ನೈನ್ತ್ ಎಕ್ಸಾಮ್ ಬರೀರಿ, ಏಯ್ತ್ ಎಕ್ಸಾಮ್ ಬರೀರಿ, ಯಾವುದು ಓದ್ದಲ್ಲೇ ಪ್ರಾಕ್ಟೀಸ್ ಮಾಡ್ದಲ್ಲೇ ನಿಮ್ಗೆ ಎಲ್ಲ ಸಬ್ಜೆಕ್ಟು ಕಷ್ಟ ಆಗಿರುತ್ತೆ. ನೀವು ಪ್ರಾಕ್ಟೀಸ್ ಮಾಡಿದಲ್ಲಿ ಎಲ್ಲನೂ ಓದಿದಲ್ಲಿ ಎಲ್ಲನೂ ಈಸಿ ಆಗುತ್ತೆ.
ನಿಮ್ಗೆ ಬೇಕಾಗಿರೋದೇನು? Focus, practice, study. First interest ಬರಬೇಕು, ನಾನು ಹಾಗೆ ಆಗ್ತೀನಿ, ಸೈನಿಕ್ ಸ್ಕೂಲಲ್ಲಿ ನಾನು ಸೇರೇ ಸೇರ್ತೀನಿ. ಎಷ್ಟೆಲ್ಲ ಉಪಯೋಗ ಇದೆ ನಿಮ್ಗೆ. ಎಷ್ಟು ಒಂದು ಸೈನಿಕ್ ಸ್ಕೂಲ್ಗೆ ಹೋಗ್ಬಿಟ್ಟು ನಾನು ವೀಡಿಯೋ ಮಾಡಾಕ್ತೀನಿ, ಯಾವ್ಯಾವ ಥರ ಫೆಸಿಲಿಟಿ ಇದೆ ಅಂತ. ಆ ಕಲ್ಚರು, ಆ ಅಟ್ಮಾಸ್ಫಿಯರ್ ಓದೋಕ್ಕೆ ಒಂದು ಆ ಸೈನಿಕ್ ಸ್ಕೂಲಲ್ಲಿ ಓದ್ತಾ ಇರೋ ಒಂಥರ ಫೀಲೇ ಬೇರೆ. ದಯವಿಟ್ಟು ಈ ಎಕ್ಸಾಮ್ ಬರೆದು ಓದಿ. ನೀವು ಮೈಂಡ್ ಎಲ್ಲಿರುತ್ತೆ ನೋಡಿ, ಸೈನಿಕ್ ಸ್ಕೂಲಲ್ಲಿ ಓದಿರಲ್ಲಿ ಏನೇನೆಲ್ಲ ಆಗಿದ್ದಾರೆ. ಅರ್ಥ ಆಯ್ತಾ ಮಕ್ಕಳ? ಯಾವುದೇ ಕಾರಣಕ್ಕೂ ಯಾರಿಗೂ ಕಷ್ಟ ಇಲ್ಲ. ಯಾಕೆ ಕಷ್ಟ ಅಂದರೆ ನೀವು ಪ್ರಾಕ್ಟೀಸ್ ಮಾಡಿರಲ್ಲ, ಓದಿರಲ್ಲ, ಅದಕ್ಕೆ ಕಷ್ಟ. ಈಗಲೂ ಟೈಮ್ ಮಿಂಚಿಲ್ಲ, ಈಗಲೂ ತಗೊಳ್ಳಿ, ಈಗಲೇ ಕುಂತ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್, ಓದಿ. ಏನು ಓದಬೇಕು, ಏನು ಗೊತ್ತಿಲ್ಲ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ, ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ ಚಾನಲ್ಗಳಿಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ, ಓಕೆನಾ? ನಿಮ್ಗೆ ಗೈಡೆನ್ಸ್ ಮಾಡ್ತಾ ಇರ್ತೀವಿ, ಏನೇನು ಮಾಡಬೇಕು ಏನೇನು ಬಿಡಬೇಕು ಅಂತ. ನೋಡಿ, ಗೊತ್ತಾಗಿಲ್ಲ ಕಮೆಂಟ್ಸ್ ಮಾಡಿ, ಏನು ಗೊತ್ತಾಗಿಲ್ಲ ಅಂತ ಕಮೆಂಟ್ ಸೆಕ್ಷನ್ ಇರೋದು ಅದಕ್ಕೆ ನಾವು ಸಜೆಷನ್ ಮಾಡ್ತೀವಿ, ಓಕೆನಾ ಮಕ್ಕಳ? ನೆಕ್ಸ್ಟ್ ಹೋಗೋಣ ಬನ್ನಿ. Defence equipment, weapons, aircraft, missiles, sports and games, ಸ್ಪ how to plants and animals sensor theirs, relationship it between animals and humans beings, taste and digestion basic, cooking and preservative techniques, tradition and water harvesting ಎಲ್ಲ ಎಲ್ಲಿದೆ ನೋಡ್ಕೊಳ್ಳಿ. ನಿಮಗೆ ಬೇಕಾದ್ರೆ ನಾವು ಇದು ಮಾಡ್ತೀವಿ, ಓಕೆನಾ? Experiment and water and every day, water pollution and microbial disease, concept of mountain and terrains, historical mountains, shape and earth earth and gravitations, non renewable energy, food and culture and habitat language, names and young one difference, function body and of plants and animals, international organisation basic knowledge about structure, function and objective type United Nations and World Banks. ಅಂದರೆ ಇಂಟರ್ನ್ಯಾಷನಲ್ ಬ್ಯಾಂಕ್ಸ್ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳ್ತಾರೆ, ಓಕೆನಾ? ಇಂಡಿಯನ್ ಲಿಟ್ರಸಿ ಆ್ಯಂಡ್ ಕಲ್ಚರು, ನಮ್ದು ಇಂಡಿಯನ್ ಲಿಟ್ರಸಿ ಆ್ಯಂಡ್ ಕಲ್ಚರ್ ಬಗ್ಗೆ ಕ್ವಶನ್ಸ್ ಕೇಳ್ತಾರೆ. ಇಂಡಿಯನ್ ಲಿಟ್ ನೇಚರ್ ಆ್ಯಂಡ್ ಕ್ಲೈಮೇಟ್ಸು, ನಮ್ಮ ನೇಚರ್ ಆ್ಯಂಡ್ ಕ್ಲೈಮೇಟ್ಸ್ ಬಗ್ಗೆ ಕ್ವಶನ್ಸ್ ಕೇಳ್ಬೋದು ಜಿ ಕೆನ. ಸೊ ಎಪರೇಷನು, ಕಂಡೆನ್ಸೇಷನು ನೀವು ಓದಿದ್ದೀರಾ. Cycle, life of farmers, tribals communities and forest producers, okay sorry tribals communities and forest producers, okay. Forest ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳ್ಬೋದು. ನಿಮ್ಗೆ ಕನ್ನಡದಲ್ಲಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ನಾವು ಕನ್ನಡದಲ್ಲೂ ಮಾಡ್ಕೊಡ್ತೀನಿ. ನಿಮ್ಗೆ ಹೇಳ್ತಾ ಇರೋದೇ ಕನ್ನಡ, ಇಲ್ಲ ಸರ್ ನಮ್ಗೆ ಇದೆಲ್ಲ ಕನ್ನಡ ಬೇಕು ಅಂದ್ರೆ ಬೇಕಾದ್ರೆ ನಾನು ಟ್ರೈ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಕಮೆಂಟ್ಸ್ ಮಾಡಿದರೆ, ಓಕೆನಾ? ಓಕೆ. ಸೊ ಇಂಟೆಲಿಜೆನ್ಸ್ ಇದು ಡೆಡ್ ಈಸಿ, ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಮ್ಯಾಥಮೆಟಿಕ್ಸ್ ಅಂತಲೂ ಈಸಿ. ಜಸ್ಟ್ ನಿಮ್ಮ ಮೆಂಟಲ್ನ ಮೈಂಡ್ನ ಚೆಕ್ ಮಾಡೋಕ್ಕೆ ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾರೆ. ಸೊ ಈ ಕ್ವಶನ್ಗಳನ್ನ ನೀವು ಜಸ್ಟ್ ಒಂದು ಮೂರ್ನಾಲ್ಕು ಥರ ಪ್ರಾಕ್ಟೀಸ್ ಮಾಡಿಬಿಟ್ರೆ ಇದು ನೀವು ಔಟ್ ಆಫ್ ಔಟ್ ತೆಗಿಬೋದು. ಔಟ್ ಆಫ್ ಔಟ್ ಐ ಎಷ್ಟು ಕ್ವಶನ್ಸು? ಐವತ್ತು ಮಾರ್ಕ್ಸಿಗೆ ಕ್ವಶನ್ಸ್ ಕೊಟ್ಟಿರ್ತಾರೆ, ಓಕೆನಾ? ಎರಡು ಮಾರ್ಕ್ಸ್ ಇಪ್ಪತ್ತೈದು ಕ್ವಶನ್ಸ್ ಕೊಟ್ಟಿರ್ತಾರೆ, ಐವತ್ತು ಮಾರ್ಕ್ಸ್ ಆರಾಮ್ಸೆ ತೆಗಿಬೋದು.
ನೀವು ಕನ್ನಡ ಗ್ರಾಮರು ಕನ್ನಡ ತೊಗೊಂಡಿದ್ರೆ English grammar, intelligence, G K. Mathematics ಸ್ವಲ್ಪ ಟಫ್ ಇರುತ್ತೆ, ಟಫ್ ಆದರ್ಗೆ ಅದನ್ನು ಪ್ರಾಕ್ಟೀಸ್ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮ್ಯಾಥಮೆಟಿಕ್ಸು ಏನು ಟಫ್ ಇಲ್ಲ. ಓಕೆನಾ ಮಕ್ಕಳ? ಸೊ ನೀವು ಓವರಾಲ್ ಅದಕ್ಕೆ ಫೋಕಸ್ ಮಾಡಬೇಕು, ಯಾವುದು ಟೈಮ್ ಕೊಡಬೇಕು, ಯಾವುದು ಫಸ್ಟು ನನ್ನ ಪ್ರಕಾರ ಇಂಟೆಲಿಜೆನ್ಸು, ಕನ್ನಡ ಮತ್ತು ಜನರಲ್ ನಾಲೆಜು, ಇವಕ್ಕೆ ಫಸ್ಟು ಅಟೆಂಡ್ ಮಾಡಿ. ಲಾಸ್ಟಲ್ಲಿ ಮ್ಯಾಥಮೆಟಿಕ್ಸ್ ಅಟೆಂಡ್ ಮಾಡೋದು ನನ್ನ ಸಜೆಷನ್. ನೀವು ಯಾವ ಥರ ಅಟೆಂಡ್ ಮಾಡೋದು? ಯಾಕೆಂದರೆ ಮ್ಯಾಥಮೆಟಿಕ್ಸ್ ಹೋಗಿ ಒಂದು ಸತಿ ಸ್ಟಕ್ ಆಯಿತು ಮೈಂಡು ಅಂದರೆ ನಿಮಗೆಲ್ಲ ಮರ್ತೋಗ್ಬಿಡ್ತದೆ. ಸೊ ಅದಕ್ಕೆ ನೀವು ಏನು ಮಾಡ್ತೀರಾ, general knowledge first, English language English language ತಗೊಂಡವ್ರಿಗೆ ಕನ್ನಡ language ತಗೊಂಡ್ರೆ ಕನ್ನಡ ಲ್ಯಾಂಗ್ವೇಜು, ಆಮೇಲೆ ಇಂಟೆಲಿಜೆನ್ಸ್ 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 ಈ ಮೂರು ಫಸ್ಟ್ ಅಟೆಂಡ್ ಮಾಡಿಬಿಟ್ಟು ಮ್ಯಾಥಮೆಟಿಕ್ಸ್ ಲಾಸ್ಟ್ ಇಟ್ಕೊಳ್ಳಿ. ಮ್ಯಾಥಮೆಟಿಕ್ಸಲ್ಲೂ ನಿಮ್ಗೊಂದು ಟ್ರಿಕ್ಸ್ ಇದೆ, ಯಾವ್ಯಾವ ಚಾಪ್ಟರ್ ಈಸಿ ಇದೆ ಆ ಚಾಪ್ಟರ್ ಫಸ್ಟು ಕ್ವಶನ್ಸ್ನ ನೋಡ್ಕೊಂಡು ಹೋಗಿ. ನಿಮ್ಗೆ ಯಾವುದು ಡಿಫಿಕಲ್ಟ್ ಲಾಸ್ಟಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಲಾಸ್ಟ್ ಮೂಮೆಂಟಲ್ಲಿ ಅಟೆಂಡ್ ಮಾಡಿರಿ, ಈ ಟೈಮ್ ಸಾಲಲ್ಲ. ಓಕೆನಾ? ಕೂಲಾಗಿ ಅಟೆಂಡ್ ಮಾಡಿ. ಹ್ಞೂ ನೆಕ್ಸ್ಟ್ ಮಕ್ಕಳ ಹೇಳ್ತಾ ಇದೀನಿ, ನಮ್ಮದು J J M Academy YouTube channel ಇದೆ. ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಆಲ್ ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊಳ್ಳಿ. ನಿಮ್ಗೆ ಈ ಥರ ಒಳ್ಳೊಳ್ಳೆ ಇನ್ಫಾರ್ಮೇಷನು, ಎಕ್ಸಾಮ್ ಆಗಿರ್ಬೋದು, ನೋಟಿಫಿಕೇಷನ್ ಆಗಿರ್ಬೋದು, ನಿಮ್ಮ ಕ್ಲಾಸ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ಅಪ್ಲೋಡ್ ಆಗ್ತಾ ಇರುತ್ತೆ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆಗ ನೋಡ್ತಾ ಇರ್ಬೋದು, ನೀವು ಬಿಫೋರ್ ಇನ್ಫಾರ್ಮೇಷನೇ ನೀವು ಕಲೆಕ್ಟ್ ಮಾಡ್ತಾ ಇರ್ತೀರಾ. ಓಕೆನಾ ಮಕ್ಕಳ? ನೋಡಿ ಮಕ್ಕಳ, ಸಮ್ಮರ್ ವೆಕೇಷನ್ ಹೇಳಿದೆ, ಎಸ್ ಎಲ್ ಸಿ ಮಕ್ಳಿಗೂ ಮಾಡ್ತಾ ಇದೀವಿ. ಒಂಬತ್ತರಿಂದ ಹತ್ತನೇ ತರಗತಿ ಯಾರ್ಯಾರೆಲ್ಲ ಮಾಡ್ತಾ ಇದ್ದೀರಾ ಅವ್ರು ಏಪ್ರಿಲ್ ಐದರಿಂದ ಮೇ ಮೂವತ್ತರ ತನಕ ಇದೆ. ಬೆಳ್ಳೂರು ಕ್ರಾಸ್ ಮತ್ತು ಬೆಂಗಳೂರು ವಿಜಯನಗರ ಎರಡು ಕಡೆಯೂ ಮಾಡ್ತಾ ಇದ್ದೀವಿ. ನವೋದಯ ಏಕಲ ಏಕಲವ್ಯ ಬ್ಯಾಚ್ ಅಂತ ಮಾಡ್ತಾ ಇದ್ದೀವಿ. ನವೋದಯ ಯಾರ್ಯಾರೆಲ್ಲ ಕೋಚಿಂಗ್ ತಗೋತಾ ಇದ್ದೀರಾ ದಯವಿಟ್ಟು ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗ್ತಾ ಇದೆ, ನೀವು ಕಾಲ್ ಮಾಡ್ಬೋದು. ಆಮೇಲೆ ಇನ್ನೊಂದು ಏನು ಗೊತ್ತಾ ಮಕ್ಕಳ, ನೋಟಿಫಿಕೇಷನ್ ಆದಾಗ ಸರ್ ನನ್ನ ಮಗನ ಸೇರಿಸ್ಬೇಕು, ತಂದೆ ತಾಯಿಗಳು ಸರ್ ನನ್ನ ಮಗ ಸೇರಿಸ್ಬೇಕು, ಏನು ಮಾಡ್ಬೇಕು ಸರ್? ನೋಟಿಫಿಕೇಷನ್ ಆದಾಗ ನೀವು ಪಾಸ್ ಆಗೋಕ್ಕಾಗತ್ತೆ ಇಂಥ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ? ಬಿಫೋರೇ ಆ್ಯಕ್ಚುಲಿ ಟೂ ಇಯರ್ಸಿಂದಲೇ ಕೋಚಿಂಗ್ ತೊಗೊಂಡ್ರೆ ಇದು ಒಳ್ಳೇದು. ಈಗೆಲ್ಲ ಟೂ ಇಯರ್ಸ್ ತ್ರೀ ಇಯರ್ಸ್ ಎರಡನೇ ಕ್ಲಾಸ್ ಮಗುಗೆ ನಮ್ಮ ಇದರಲ್ಲಿ ಸಹ ಕೋಚಿಂಗ್ ತೊಗೋತಾ ಇದ್ದಾರೆ, ಮೂರನೇ ಕ್ಲಾಸ್ ಮಗುಗೆ ತೊಗೋತಾ ಇದ್ದಾರೆ. ನೀವು ಒಂದು ಐದನೇ ಕ್ಲಾಸ್ ಮಗು ಈಗ ನೀವು ಅದು ನೋಟಿಫಿಕೇಶನ್ ಅವದೇ ನೋಟಿಫಿಕೇಶನ್ ಆದ ಬಂದಾಗ ನೀವು ಪಾಸ್ ಆಗ್ತೀರಾ? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಪಾಸ್ ಆಗೋದಿಲ್ಲ. ಈಗಲೂ ಟೈಮ್ ಮಿಂಚಿಲ್ಲ, ಇನ್ನೂ ಒಂದು ವರ್ಷ ಇದೆ. ಈಗ ಮನ್ಮನೆ ಎಕ್ಸಾಮ್ ಇದೆ ಜನವರಿ ಹದಿನೆಂಟು. ಈಗ ನೀವು ಸೇರಿಕೊಂಡ್ರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ನೀವು ಪಾಸ್ ಆಗ್ತೀರ. ನೀವು ನೋಟಿಫಿಕೇಶನ್ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಪ್ರೆಷರ್ ಬೀಳುತ್ತೆ, ಸಿಲೆಬಸ್ ಮುಗಿಸ್ಬೇಕು, ನಿಮ್ಗೆ ಓದೋದು ಇದನ್ನೇ ಪ್ರಾಕ್ಟೀಸ್ ಮಾಡೋದು, ಇದನ್ನೇ ರಿವಿಷನ್ ಮಾಡೋದು. ಅದಕ್ಕೋಸ್ಕರ ಈಗಲೇ ಇಮಿಡಿಯೇಟ್ಲಿ ಈಗಲೇ ಪಾಸಾಗಿ. ಯಾರೆಲ್ಲ ಈಗ ನಾಲ್ಕರಿಂದ ಐದಕ್ಕೆ ಹೋಗ್ತಾ ಇದ್ದೀರಾ ಈಗಲೇ ಫೋನ್ ಮಾಡಿ, ಮೂರಿಂದ ನಾಲ್ಕಕ್ಕೆ ಹೋಗ್ತಾ ಇದ್ದೀರಾ ನೋಡಿ ಮಕ್ಕಳ, ಎರಡರಿಂದ ಮೂರಕ್ಕೆ ತರಗತಿಗೆ ಏನೋ ತರಗತಿಗೆ ಈಗ ಎರಡರಿಂದ ಮೂರು, ಮೂರಿಂದ ನಾಲ್ಕು, ನಾಲ್ಕರಿಂದ ಐದು. ಇವ್ರು ಈಗಲೇ ತೊಗೊಂಡ್ರೆ ಎರಡರಿಂದ ಮೂರಕ್ಕೆ ಹೋಗ್ತಾರೋ, ಮೂರಿಂದ ನಾಲ್ಕಿರೋ ಈಗಲೇ ತೊಗೊಂಡ್ರೆ ಅವರು ನವೋದಯ ಹಂಡ್ರೆಡ್ ಅಲ್ಲ ನೂ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ಕೊಡ್ತೀನಿ, ಪಾಸ್ ಆಗ್ತಾರೆ. ನಾವು ಹೇಳ್ಕೊಟ್ಟೋ ವಿಧಾನದಲ್ಲಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಪಕ್ಕ. ಇವ್ರಿಗೂ ಮಿಂಚಿಲ್ಲ. ಈಗ ನಾಲ್ಕರಿಂದ ಐದಕ್ಕೆ ಹೋಗ್ತಾರೆ ಅವರಿಗೆ, ಅವರು ಈಗಲೂ ತೊಗೊಂಡ್ರೆ ಪಕ್ಕ ಪಾಸ್ ಆಗ್ತಾರ. ಈಗ ಒಂದು ವರ್ಷ ಟೈಮ್ ಟೇಬಲ್ ಹಾಕೊಂಡ್ರೆ ನೀವು ಲಾಸ್ಟ್ ಟೈಮಲ್ಲಿ ಮೂಮೆಂಟಲ್ಲಿ ಬರಬೇಡಿ. ನವೋದಯ ಸ್ಕೂಲಿಗೆ ಸೇರಿಸ್ಬಿಟ್ರೆ ಏನು ಒಂದು ರೂಪಾಯಿನೂ ದುಡ್ಡು ಕಟ್ಟಂಗಿಲ್ಲ. ಇವತ್ತೆಲ್ಲ ಪ್ರೈವೇಟಲ್ಲಿ ಎಷ್ಟೆಲ್ಲ ದುಡ್ಡು ಕಟ್ತಾ ಇದ್ದೀರಾ, ಆರಾಮ್ಸೆ ಎಲ್ಲ ಫೆಸಿಲಿಟಿ ಸಿಗುತ್ತೆ. ಲೈಬ್ರರಿ ಫೆಸಿಲಿಟಿ, ಆರ್ಟ್ಸ್ ಫೆಸಿಲಿಟಿ, ಆಸ್ ಲೈಬ್ರರಿ, ಸ್ಪೋರ್ಟ್ಸ್ದು, ಸ್ಕೂಲು, ಆ ಎನ್ವಿರಾನ್ಮೆಂಟು, ಅಪ್ಪ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನವೋದಯ ಎಕ್ಸಾಮ್ ಪಾಸಾಗಿ ಒಳ್ಳೊಳ್ಳೆ ಎಜುಕೇಷನ್ ತೊಗೊಳ್ಳಿ. ನವೋದಯ ಸ್ಕೂಲಲ್ಲಿ ಯಾರೆಲ್ಲ ಓದ್ ಓದಿದ್ದಾರೆ ಅವರೆಲ್ಲ ಇವತ್ತು ಲೀಸ್ಟ್ ತೊಗೊಳ್ಳಿ, ದೊಡ್ಡ ದೊಡ್ಡವರು ಮಹಾ ವ್ಯಕ್ತಿಗಳಾಗಿದ್ದಾರೆ. ಅದೇನೋ ಗೊತ್ತಿಲ್ಲ ನವೋದಯ ಅದೇನು, ಅಲ್ಲಿಗೆ ಹೋದವರೆಲ್ಲ ಕಾಲೇ ಹೆಂಗಿದೆಯೋ ಇಲ್ಲ ನವೋದಯ ಸ್ಕೂಲ್ ಹೆಂಗಿದೆಯೋ ಗೊತ್ತಿಲ್ಲ. ತುಂಬ ಜನ ಅತ್ಯುನ್ನತ ಸ್ಥಾನಗಳಿಗೆ ಹೋಗಿದ್ದಾರೆ. ಲೀಸ್ಟ್ ತೊಗೊಳ್ಳಿ, ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ, ಓಕೆನಾ? ಯಾರೆಲ್ಲ ಏನೇನು ಆಗಿದ್ದಾರೆ ಅಂತ ನವೋದಯ ಸ್ಕೂಲಲ್ಲಿ ಓದಿ, ಓಕೆನಾ? ನೆಕ್ಸ್ಟ್ ಸಮ್ಮರ್ ವೆಕೇಶನ್ ಹೇಳಿದ್ಮೇಲೆ ಎಸ್ ಎಲ್ ಸಿ ಮಕ್ಕಳು ಒಂಬತ್ತರಿಂದ ಹತ್ತಕ್ಕೆ ಹೋಗ್ತಾರವ್ರೆ ಎಲ್ಲ ಸಬ್ಜೆಕ್ಟು ಮಾಡ್ಕೊಡ್ತೀವಿ. Social, science, maths, Kannada medium ಮತ್ತು ಇಂಗ್ಲೀಷ್ ಮೀಡಿಯಮ್ ಎರಡಕ್ಕೂ ಮಾಡ್ಕೊಡ್ತೀವಿ. ಯಾರೆಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಬೆಳ್ಳೂರು ಕ್ರಾಸು, ಮಂಡ್ಯ ಜಿಲ್ಲೆ ನಾಗಮಂಗಲ ಬೆಳ್ಳೂರು ಕ್ರಾಸ್, ಆ ಕಡೆ ಚನ್ನರಾಯಪಟ್ಟಣ, ತುರುವೇಕೆರೆ, ಕದಬಳ್ಳಿ, ಪಾಂಡವಪುರ, ಕೈರ್ಪೇಟೆ, ಹಿರಿಸೇವೆ, ಕುಣಿಗಲ್ಲು, ಯಡೂರು, ಮಾಯಸಂದ್ರ, ಕಾ ಈ ಥರ ಎಲ್ಲ ಸುತ್ತಮುತ್ತ ನಾಗಮಂಗಲ, ಪಾಂಡವಪುರ ಇಂಥ ಎಲ್ಲ ಸುತ್ತಮುತ್ತ ತಾಲೂಕಿನಿಂದಲೂ ಬರ್ಬೋದು. ಬನ್ನಿ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಹತ್ತನೇ ತರಗತಿಗೆ ಬಿಫೋರೇ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡ್ರೆ ಸಮ್ಮರ್ ವೆಕೇಷನಲ್ಲಿ ಟೈಮ್ ವೇಸ್ಟ್ ಮಾಡಿಬಿಡಿ. ಹತ್ತನೇ ಕ್ಲಾಸ್ ಇದೆ ಒಂದು ಮೊದಲ ಘಟ್ಟ. ಆ ಮಾರ್ಕ್ಸ್ ಕಾರ್ಡು ಈ ನೀವು ಎಲ್ಲೇ ಎಂಥ ಡಿಗ್ರಿ ತಗೊಂಡ್ರು ಆ ಮಾರ್ಕ್ಸ್ ಕಾರ್ಡು ಅನ್ನೋದು ಕ್ಯಾರಿ ಆಗುತ್ತೆ. ಆ ಮಾರ್ಕ್ಸ್ ಕಾರ್ಡ್ ಮೇಲೆ ಒಂದು ಟೊಯೋಟಾ ಕಂಪ್ನಿಗೆ ಸೇರ್ಕೋಬೇಕು ಅಂದ್ರೆ ಆ ಮಾರ್ಕ್ಸ್ ಕಾರ್ಡ್ ಮೇಲೆ ಅವ್ರು ಮಿನಿಮಮ್ ಎಪ್ಪತ್ತು ಪರ್ಸೆಂಟ್ ತೆಗೆದಿದ್ರೆ, ಎಂಬತ್ತು ಪರ್ಸೆಂಟ್, ಈಗ ಅರವ ಮೊನ್ನೆ ಎಲ್ಲ ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ತೆಗೆದಿದ್ರೆ ಎಲಿಜಿಬಿಲಿಟಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಮೇಲೆ. ನೀವು ತಿರ್ಗಾ ಸಾಫ್ಟ್ವೇರ್ಗೆ ಹೋದರೂ ಅಷ್ಟೇ, ಟೆಂತಲ್ಲಿ ಇಷ್ಟು minimum T C S, Infosys, Capgemini ಇಂಥವಕ್ಕೆಲ್ಲ ಸೇರ್ಕೋಬೇಕು ಅಂದರೆ ನೀವು ಸಿ ಎ ಇಂಜಿನಿಯರ್ ಮಾಡಿ ಹೋಗಿ ಸೇರ್ಕೋಬೇಕು ಅಂದರೆ ಎಸ್ ಎಲ್ ಸಿ ಇಷ್ಟು ಮಿನಿಮಮ್ ಮಾರ್ಕ್ಸ್ ತೆಗ್ದಿರಬೇಕು, ಪಿ ಯು ಸಿ ಇಷ್ಟು ಮಿನಿಮಮ್ ಮಾರ್ಕ್ಸ್ ತೆಗ್ದಿರಬೇಕು. ಅದರಿಂದ ಮಾತ್ರ ಇಂಟರ್ಗೆ ಹೋಗ್ಬೋದು, ಅಲ್ಲಿ ತನಕ ಎಲಿಜಿಬಿಲಿಟಿನೇ ಇಲ್ಲ. ಸೊ ಅದಕ್ಕೆ ದಯವಿಟ್ಟು ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಾರೆ ತಂದೆ ತಾಯಿಗಳು, ಒಂಬತ್ತನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ಗೆ ಹೋಗ್ತಾರೆ ಅವ್ರಿಗೆ ಈ ಬೆಳ್ಳೂರು ಕ್ರಾಸಲ್ಲಿ ಸಮ್ಮರ್ ವೆಕೇಶನ್ ನಡೀತಾ ಇದೆ, ಬೆಂಗಳೂರು ವಿಜಯನಗರದಲ್ಲೂ ನಡೀತಾ ಇದೆ. ದಯವಿಟ್ಟು ನಲವತ್ತೈದು ದಿವಸ ನಿಮ್ಮ ಮಕ್ಕಳನ್ನ ಡೆಡಿಕೇಶನ್ ಮಾಡಿಸಿ. ಆ ಸ್ಕೂಲಿಗೆ ಸೇರ್ಕೊಂಡಕ್ಕೆ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡಿರ್ತಾರೆ, ಅವ್ರಿಗೆ ಓದೋಕ್ಕೆ ಎರಡು ಮೂರು ಸತಿ ರಿವಿಷನ್ ಆಗುತ್ತೆ. ನಾವು ಇಲ್ಲೂ ಟೆಸ್ಟ್ ಸೀರೀಸ್ ಕೊಟ್ಟಿರ್ತೀವಿ. ಸೊ ಅವರೆಲ್ಲ ಸೇರಿಸ್ಬೋದು. ನವೋದಯ ನವೋದಯ ಏಕಲವ್ಯ ಬ್ಯಾಚ್, ನವೋದಯ ಏಕಲವ್ಯ ನವೋದಯ ಬ್ಯಾಚ್ ಮಾಡ್ತಾ ಇದ್ದೀವಿ. ಇವರು ಸಹ ಸಮ್ಮರ್ ವೆಕೇಶನ್ ಸ್ಟಾ ಏಪ್ರಿಲ್ ಐದರಿಂದ ಮೇ ಮೂವತ್ತು ತನಕ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ನಾಗಮಂಗಲ ಬೆಳ್ಳೂರು ಕ್ರಾಸ್ ನೋಡಿ, ಬೆಳ್ಳೂರು ಕ್ರಾಸಲ್ಲಿ ನಾನು ಏನೋ ಒಂದು ಹಳ್ಳಿ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು ಅಂತ ಬೆಳ್ಳೂರು ಕ್ರಾಸಲ್ಲಿ ನಾನು ಸೆಂಟರ್ ತೆಗ್ದಿದ್ದೀನಿ. ದಯವಿಟ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ಅದು ಹಳ್ಳಿ ಮಕ್ಳಿಗೋಸ್ಕರನೇ ನಾನು ಅದಕ್ಕೆ ಗ್ರಾಮೀಣ ಪ್ರತಿಭೆಗಳ ವಿಕಾಸ ನಮ್ಮ ಗುರಿ ಅಂತ ಇಟ್ಟಿದ್ದೀನಿ. ಅಲ್ಲಿ ಸುತ್ತಮುತ್ತ ತಂದೆ ತಾಯಿಗಳು ಎಷ್ಟೋ ಜನ ಹೇಳ್ತಾರೆ ಬಿಡೋಕೆ ಕಷ್ಟ ಅಂತ, ಬಿಡಬೇಕು. ಮಕ್ಕಳು ಏನಾರು ನೀವು ಸಾಧಿಸಬೇಕು ಅಂದರೆ ಎಜುಕೇಷನ್ ಕೊಡಿಸಿ, ಅವ್ರಿಗೆ ಆಸ್ತಿ ಮಾಡಬೇಡಿ.
ಎಜುಕೇಷನ್ ಕೊಡಿಸಿ ಸಾಕು ನೀವು, ಅವರೇ ಆ ಎಜುಕೇಷನ್ ಆಸ್ತಿ ಆಗುತ್ತೆ. ಯಾರೋ ಮ ತಂದೆ ತಾಯಿ ಮಕ್ಕಳಿಗೆ ಎಜುಕೇಷನ್ ಆಸ್ತಿ ಮಾಡಿ ಇಡೋಕೆ ಹೋಗ್ಬೇಡಿ, ಆ ಕಾಲ ಹೋಯ್ತು. ಅವ್ರಿಗೆ ಬೆಸ್ಟ್ ಎಜುಕೇಷನ್ ಕೊಡಿಸಿ ಸಾಕು, ಅವರೇ ದಾರಿ ನೋಡ್ಕೋತಾರೆ. ಇವತ್ತು ಎಜುಕೇಷನ್ ಇಲ್ಲದೆ ಏನು ಮಾಡೋಕ್ಕಲ್ಲ. ಸುಮ್ಮನೆ ಹೇಳ್ತಾರೆ ಎಜುಕೇಷನ್ ಇಲ್ಲ ಅದು ಮಾಡ್ಬೋದು ಇದು ಮಾಡ್ಬೋದು ಅಂತ. ನೀವು ಪ್ರತಿಯೊಬ್ಬರು ನೋಡಿ, ಎಜುಕೇಷನ್ ಪರ್ಪಸ್ ಆಗಿದೆ. ಪ್ರತಿಯೊಬ್ಬರು ಅಚೀವ್ ಮಾಡೋಕ್ಕೆ, ಕಮ್ಯುನಿಕೇಷನ್ ಮಾಡೋಕ್ಕೆ, ಒಂದು ಐಡಿಯಾ ಓಡೋಕ್ಕೆ ಎಜುಕೇಷನ್ ಬೇಕಾಗಿದೆ. ಅರ್ಥ ಆಯ್ತಾ ಮಕ್ಕಳ? Education important. ತಂದೆ ತಾಯಿಗಳು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಹತ್ತನೇ ತಾರೀಕು ಒಂಬತ್ತರಿಂದ ಹತ್ತನೇ ತಾರೀಕು ಹೋಗ್ತಾ ಇರೋರಿಗೆ ಸಮ್ಮರ್ ವೆಕೇಷನ್ ನಡೀತಾ ಇದೆ. ಯಾರು ಈಗೆಲ್ಲ ನಾಲ್ಕರಿಂದ ಐದಕ್ಕೆ ಹೋಗ್ತಾ ಇದ್ದೀರಾ, ಮೂರಿಂದ ನಾಲ್ಕು ಹೋಗ್ತಾರೆ, ಅವ್ರಿಗೂ ಸಮ್ಮರ್ ವೆಕೇಷನ್ ನಡೀತಾ ಇದೆ. ಆನ್ಲೈನ್ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ಕೆಳಕಂಡ ನಂಬರ್ಗೆ ಫೋನ್ ಮಾಡಿ. ನೀವು ಈಗಲೇ ಈ ಸ್ಟೇಜೇ ತಗೋ ಈ ಸ್ಟೆಪ್ನೇ ತೊಗೊಂಡ್ರೆ, ಇವಾಗಲೇ ಸ್ಟೆಪ್ ತೊಗೊಂಡ್ರೆ ನೀವು ಸಕ್ಸಸ್ಸು ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ಕೊಡ್ತೀನಿ. ನೋಡಿ, ನಮ್ಮದು ವಿಡಿಯೋ ನಾವು ಏನೆಲ್ಲ ಕೊಡ್ತೀವಿ ಅಂದರೆ ಆನ್ಲೈನ್ ಕ್ಲಾಸಲ್ಲಿ ವಿಡಿಯೋ ಲೆಕ್ಚರ್ ಕ್ಲಾಸ್ ಕೊಡ್ತೀವಿ, ಎಕ್ಸಸೈಸ್ ಕ್ವಿಸ್ ಕೊಡ್ತೀವಿ. ನಿಮ್ಗೆ ಕ್ವಿಸ್ ರೀತಿಯಲ್ಲಿ ನಾವು ಅಪ್ಡೇಟ್ ಮಾಡ್ತೀವಿ ನಾವು ಆ್ಯಪಲ್ಲಿ. ಮತ್ತು ಚಾಪ್ಟರ್ ವೈಸ್ ಟೆಸ್ಟ್ ಇರುತ್ತೆ, ಯಾವ ಥರ ಮಾಡಬೇಕು ಮಕ್ಕಳ ಯಾವಾಗಲೂ ಸಕ್ಸಸ್ ಕಾಣಬೇಕು ಅಂದರೆ ಯಾವ ಚಾಪ್ಟರ್ನ ಓದಬೇಕು, ಯಾವ ಚಾಪ್ಟರ್ಗೆ ಎಷ್ಟು ಇನ್ಪುಟ್ ಕೊಡಬೇಕು, ಯಾವ ಚಾಪ್ಟ್ರಿಗೆ ಯಾವ ಥರ ಎಫರ್ಟ್ ಹಾಕಬೇಕು, ಯಾವ ಚಾಪ್ಟರ್ ನಮಗೆ ಎಲ್ಲಿಂದ ಹೆಂಗೆ ಬರುತ್ತೆ, ನವೋದಯ ಹತ್ತು ವರ್ಷ ಕ್ವಶನ್ ಪೇಪರ್ನ ಹೆಂಗೆ ಯಾವ ಥರ ಯಾವ ಸಿಲೆಬಸ್ಸಲ್ಲಿ ಎತ್ತುತ್ತಾ ಇದ್ದಾನೆ, ಎಲ್ಲನೂ ಓದೋಕ್ಕಾಗತ್ತಾ, ಯಾವ ರೂಟಲ್ಲಿ ಕೇಳ್ತಾ ಇದ್ದಾನೆ, ಅದನ್ನು ಮ್ಯಾಪ್ ಮಾಡಿದ್ದೀವಿ. ದಯವಿಟ್ಟು ಆನ್ಲೈನ್ ಕ್ಲಾಸ್ ಸೇರ್ಕೊಳ್ಳೋರು ಈಗಲೇ ಕಾಲ್ ಮಾಡಿ. ಆಫ್ಲೈನಲ್ಲಿ ಸಮ್ಮರ್ ವೆಕೇಷನ್ನು ಆಫ್ಲೈನ್ ಸೇರ್ಕೊಳ್ಳೋ ಬೆಂಗಳೂರು ಕ್ಲಾಸ್ ಬೆಂಗಳೂರಲ್ಲಿದೆ. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಸೇರ್ಕೊಳ್ಳಿ. ಈಗಲೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ ನಾವು ಹೇಳಿದ ವಿಧಾನದಲ್ಲಿ ನೀವು ಕಲ್ತ್ರೆ. ಯಾವ ಮಗುನೂ ಯಾರು ಜಡ್ಜ್ ಮಾಡಬೇಡಿ. ಯಾರ ಮಗುಗೆ ಏನು ಕೆಪಾಸಿಟಿ ಅಂತ ಗೊತ್ತಿಲ್ಲ. ನೀವು ಸೇ ಅಪ್ಪ ತಂದೆ ತಾಯಿಗಳು ನೀವು ಆ ಮಕ್ಳಿಗೆ ಸಣ್ಣ ಮಕ್ಳಿಗೆ ಗೊತ್ತಾಗೋದಿಲ್ಲ ಯಾವುದೇ ಕೋಚಿಂಗ್ ತಗೊಳ್ಳೋರಿಗೆ. ದಯವಿಟ್ಟು ಯಾವುದೇ ಹತ್ತನೇ ಕ್ಲಾಸ್ ಮಗು ಅಷ್ಟೇ, ತಂದೆ ಮಕ್ಳಿಗೆ ಏನು ಗೊತ್ತಾಗಲ್ಲ, ತಂದೆ ತಾಯಿಗಳೇ ನೀವು ತಿದ್ದಿ ಹೇಳ್ಬೇಕು. ನಿಮ್ಮ ಮೊದಲ ಕೆಲಸ ಶಿಕ್ಷಣ ಕೊಡೋದು ಮಕ್ಕಳಿಗೆ. ನೆಕ್ಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಟೆಲಿಗ್ರಾಮ್ ಇದೆ, J G M Academy ಅಂತ ವಾಟ್ಸಪ್ ಚಾನಲ್ ಇದೆ. ಯಾರೆಲ್ಲ ಬೇಕಾದ್ರೂ ಇಂಟ್ರೆಸ್ಟ್ ಜಾಯ್ನ್ ಆಗ್ಬೋದು, ಓಕೆನಾ? ನಾವು ಲಿಂಕ್ ಹಾಕಿರ್ತೀವಿ ನಮ್ಮ ಡಿಸ್ಕ್ರಿಪ್ಷನಲ್ಲಿ. ನಿಮ್ಗೆ ಅತಿ ಹೆಚ್ಚು ಮಾಹಿತಿ ಬೇಕಾದ್ರೆ, ಮೋರ್ ಇನ್ಫಾರ್ಮೇಷನ್ ಬೇಕಾದ್ರೆ ಈ ನಂಬರ್ಗೆ ಕಾಲ್ ಮಾಡಿ. ಸದಾ ನಿಮಗೋಸ್ಕರ ತೆಗ್ದಿರುತ್ತೆ ಈ ನಂಬರು. ಇವೆರಡ ಹೇಳುತ್ತಾ ನಿಮಗೆ ಸೈನಿಕ ಶಾಲೆಗೆ ಎಕ್ಸಾಮ್ ಯಾರೆಲ್ಲ ಬರೀತಿದ್ದೀರಾ ಅವ್ರಿಗೆ ಆಲ್ the best ಹೇಳುತ್ತಾ, ಈಗಲೂ ಟೈಮ್ ಮಿಂಚಲ್ಲ ಮಕ್ಕಳ, ಓದಿ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.